ಅಭಿನಯ ಶಾರದೆ ಜಯಂತಿಯವರ ಅಂತರಂಗ ಬಹಿರಂಗ. ಸರಸ್ವತಿ ಮತ್ತು ಶಾರದೆ ಜೊತೆಯಾಗಿರುವುದು ಕನ್ನಡ ಚಿತ್ರರಂಗದಲ್ಲಿ ಮಾತ್ರ. ಒಬ್ಬರು ಬಿ ಸರೋಜಾದೇವಿ ಅಭಿನಯ ಸರಸ್ವತಿ, ಮತ್ತೊಬ್ಬರು ಜಯಂತಿ ಅಭಿನಯ ಶಾರದೆ. ಈಗ ಇಲ್ಲಿ ಪ್ರಸ್ತಾಪಿಸಲಾಗುತ್ತಿರುವ ಕಲಾವಿದೆಯ ಹೆಸರು ಅಭಿನಯ ಶಾರದೆ ಜಯಂತಿ. ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಕಲಾವಿದೆ ಈ ಜಯಂತಿ. ಇವರ ಮೊದಲ ಹೆಸರು ಕಮಲಾಕುಮಾರಿ. ಚಿತ್ರರಂಗಕ್ಕೆ ಬಂದಾಗ ಜಯಂತಿಯಾಗಿ ಬದಲಾದರು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಇದು ನಿಜ. ಜಯಂತಿಯವರ ಮಾತೃಭಾಷೆ ತೆಲುಗು. ಹುಟ್ಟಿದ್ದು ಬಳ್ಳಾರಿಯಲ್ಲಿ. ಆ ಕಾಲದಲ್ಲಿ ಒಂದೆರಡು ತೆಲುಗು ಚಿತ್ರಗಳಲ್ಲಿ ನಟಿಸಿದ್ದೂ ಇದೆ. ಆಗ ಇವರ ಹೆಸರು ಮೊದಲೇ ಹೇಳಿದ ಹಾಗೆ ಕಮಲಾಕುಮಾರಿ. ಇವರಿಗೆ ಜಯಂತಿ ಎಂಬ ಹೆಸರಿನ ನಾಮಕರಣವಾದದ್ದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ. ನಾಮಕರಣವಾದ ಚಿತ್ರದ ಹೆಸರು ಜೇನುಗೂಡು. ಈ ಚಿತ್ರದ ಮೂವರು ನಾಯಕಿಯರಲ್ಲಿ ಜಯಂತಿಯವರು ಒಬ್ಬರು. ಉಳಿದಿಬ್ಬರ ಹೆಸರು ಪಂಢರಿಬಾಯಿ ಮತ್ತು ಚಂದ್ರಕಲಾ. Why are ಸ್ವಾಮಿ ನಿರ್ದೇಶನದ ಈ ಚಿತ್ರ ಜಯಂತಿ ಸಿನಿಮಾ ಬದುಕಿಗೆ ಮುಹೂರ್ತ ಇಟ್ಟ ಚಿತ್ರ. ಅಶ್ವಥ್, ಉದಯ್ ಕುಮಾರ್ ಮೊದಲಾದ ಅತಿರಥ ಮಹಾರಥರ ಜೊತೆ ನಟಿಸಿ ಸೈ ಎನಿಸಿಕೊಂಡ ಜಯಂತಿಯವರ ನಟನಾ ಬದುಕಿನ ಅದೃಷ್ಟದ ಬಾಗಿಲು ತೆರೆದದ್ದು ಚಂದವಳ್ಳಿಯ ತೋಟ ಚಿತ್ರದ ಮೂಲಕ. ಈ ಚಿತ್ರ ಎಷ್ಟೊಂದು ಪ್ರಭಾವಿಯಾಗಿತ್ತೆಂದರೆ ಆ ಕಾಲದಲ್ಲೇ ರಾಷ್ಟ್ರಪತಿಗಳಿಂದ ಅರ್ಹತಾ ಪ್ರಶಸ್ತಿ ಪಡೆಯಿತು. ವಾಸ್ತವವಾಗಿ ಮಿಸ್ ಲೀಲಾವತಿ ಚಿತ್ರದಲ್ಲಿ ನಟಿಸಲು ಸಾಹುಕಾರ್ ಜಾನಕಿಯವರನ್ನ ಕೇಳಿಕೊಳ್ಳಲಾಯಿತು. ಆದರೆ ಅವರು ಈ ಪಾತ್ರವನ್ನು ಮುಲಾಜಿಲ್ಲದೆ ನಿರಾಕರಿಸಿಬಿಟ್ಟರು. ಆಗ ಈ ಅವಕಾಶ ಸಿಕ್ಕಿದ್ದೇ ಜಯಂತಿ ಅವರಿಗೆ. ಇಲ್ಲಿಂದ ಮುಂದೆ ಜಯಂತಿ ಹಿಂದಿರುಗಿ ನೋಡಲೇ ಇಲ್ಲ. ಕನ್ನಡ ಚಿತ್ರರಂಗದ ಅಭಿಜಾತ ಕಲಾವಿದೆಯಾಗಿ ಜನಮನ ಸೂರೆಗೊಂಡರು. ಪಾತ್ರಗಳ ಇತಿಮಿತಿಯನ್ನರಿತು ಪರಕಾಯ ಪ್ರವೇಶ ಮಾಡಿದಂತೆ ತನ್ಮಯರಾಗಿ ಅಭಿನಯಿಸುವುದರಲ್ಲಿ ಎತ್ತಿದ ಕೈ ಎನಿಸಿಕೊಂಡರು ಮತ್ತು ಈ ಅರ್ಪಣಾ ಭಾವವೇ ಇವರಿಗೆ ಅಭಿನಯ ಶಾರದೆ ಎನ್ನುವ ಬಿರುದಿಗೆ ಕಾರಣವಾಯಿತು. ಒಂದ ಎರಡ ಮುಂದೆ ನಟಿಸಿದ ಚಿತ್ರಗಳ ಸಂಖ್ಯೆಯನ್ನು ನೆನಪಿಟ್ಟವರ್ಯಾರು? ಚಕ್ರತೀರ್ಥ, ಎಡಕಲ್ಲು ಗುಡ್ಡದ ಮೇಲೆ, ಮಸಣದ ಹೂವು, ಕಲ್ಯಾಣಿ, ಶ್ರೀದೇವಿ, ಮನಸ್ಸಿನಂತೆ ಮಾಂಗಲ್ಯ, ತುಳಸಿ ಮೊದಲಾದ ಚಿತ್ರಗಳ ವೈವಿಧ್ಯಮಯ ಪಾತ್ರಗಳಲ್ಲಿ ಸಹಜ ಅಭಿನಯ ನೀಡಿ ಸೈ ಎನಿಸಿಕೊಂಡರು ಜಯಂತಿ. ಕಣ್ಣೀರು ಹರಿಸುವ ಗೃಹಿಣಿ ಪಾತ್ರವಾಗಲಿ, ಕೌಬಾಯ್ ಮಾದರಿಯ ಪಾತ್ರವಾಗಲಿ, ರತಿ ವರ್ಚಸ್ಸಿನ ಬೆಡಗಿಯ ಪಾತ್ರವಾಗಲಿ ಎಲ್ಲದರಲ್ಲೂ ಲೀಲಾಜಾಲವಾಗಿ ನಟಿಸಿ ಕನ್ನಡ ಚಿತ್ರರಂಗದ ಅಗ್ರಗಣ್ಯ ನಾಯಕಿಯಾಗಿ ಬೆಳಗಿದರು. ಇಲ್ಲೊಂದು ಟ್ವಿಸ್ಟ್ ಇದೆ. ಅದು ನಾಗರಹಾವು ಚಿತ್ರಕ್ಕೆ ಸಂಬಂಧಿಸಿದ್ದು.
ಈ ಚಿತ್ರದ ಒನಕೆ ಓಬವ್ವನ ಪಾತ್ರಕ್ಕೆ ಮೊದಲು ಆಯ್ಕೆಯಾದವರು ಮಿನುಗುತಾರೆ ಕಲ್ಪನಾ. ಈ ಪಾತ್ರವನ್ನು ನಿರ್ವಹಿಸುವ ವಿನಂತಿಯನ್ನು ಪುಟ್ಟಣ್ಣ ಕಣಗಾಲರು ಕಲ್ಪನಾ ಮುಂದಿಟ್ಟಾಗ ಅವರು ನಿರಾಕರಿಸಿದರು ಮತ್ತು ಶುಭ ನಿರ್ವಹಿಸಿದ ಪಾತ್ರವನ್ನು ಕೊಡುವಂತೆ ಪೀಡಿಸಿದರು. ಆದರೆ ಪುಟ್ಟಣ್ಣ ಇಂಥ ವಿಚಾರದಲ್ಲಿ ತುಂಬಾ ಸ್ಟ್ರಿಕ್ಟ್. ಹೀಗಾಗಿ ಒನಕೆ ಓಬವ್ವನ ಪಾತ್ರ ನಿರ್ವಹಿಸುವಂತೆ ಜಯಂತಿ ಬಳಿ ಬೇಡಿಕೆ ಇಟ್ಟರು. ಹಿಂದೆ ಮುಂದೆ ನೋಡದೆ ಜಯಂತಿ ತಕ್ಷಣ ಒಪ್ಪಿಕೊಂಡರು. ಈ ಪಾತ್ರ ಎಷ್ಟು ಚೆನ್ನಾಗಿ ಮೂಡಿ ಬಂದಿತೆಂದರೆ ಓಬವ್ವ ಅಂದರೆ ಜಯಂತಿ ನೆನಪಾಗುವಷ್ಟು. ಒಬ್ಬರು ಕಳೆದುಕೊಂಡದ್ದನ್ನು ಮತ್ತೊಬ್ಬರು ಪಡೆದು ಜಯಭೇರಿ ಬಾರಿಸಿದರು. ಕಲ್ಪನಾ ನೊಂದು ಬೆಂದು ಮೂಲೆ ಗುಂಪಾದರು. ಬಹದ್ದೂರ್ ಗಂಡು, ಜೇಡರ ಬಲೆ, ಬೆಟ್ಟದ ಹುಲಿ, ಜಯ ವಿಜಯ, ದೇವರು ಕೊಟ್ಟವರ, ಶ್ರೀಮಂತನ ಮಗಳು ಮೊದಲಾದವು ಜಯಂತಿ ಅಭಿನಯದ ಪ್ರಮುಖ ಚಿತ್ರಗಳು. ತಮ್ಮ ಅಪೂರ್ವ ಸೌಂದರ್ಯ ಮತ್ತು ಪ್ರತಿಭೆ ಇವೆರಡರಿಂದಲೂ ಕನ್ನಡ ಜನತೆಯನ್ನು ಆಕರ್ಷಿಸಿದ ಇವರಿಗೆ ಸಿಕ್ಕ ಪ್ರಶಸ್ತಿ ಪುರಸ್ಕಾರಗಳ ಲೆಕ್ಕ ಇಟ್ಟವರ್ಯಾರು? ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದ ಅಮೋಘ ಅಭಿನಯಕ್ಕಾಗಿ ಶ್ರೇಷ್ಠ ನಟಿ ಪ್ರಶಸ್ತಿ ಪಡೆದ ಜಯಂತಿ ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮನಸ್ಸಿನಂತೆ ಮಾಂಗಲ್ಯ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಧರ್ಮ ದಾರಿ ತಪ್ಪಿತು, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಸಣದ ಹೂವು ಚಿತ್ರಗಳ ಅಭಿನಯಕ್ಕಾಗಿ ನಾಲ್ಕು ಬಾರಿ ರಾಜ್ಯ ಸರ್ಕಾರದ ಶ್ರೇಷ್ಠ ನಟಿ ಪ್ರಶಸ್ತಿ ಪಡೆದವರು ಇದೇ ಜಯಂತಿ. ಇಷ್ಟೇ ಅಲ್ಲ, ಆನಂದ್, ಟುವಿ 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 ಚಿತ್ರಗಳಲ್ಲಿನ ಅಭಿನಯಕ್ಕಾಗಿ ಎರಡು ಬಾರಿ ಶ್ರೇಷ್ಠ ಪೋಷಕ ನಟಿ ಪ್ರಶಸ್ತಿ ಪಡೆದಿದ್ದಾರೆ. ಇದಲ್ಲದೆ ಫಿಲ್ಮ್ ಫೇರ್ ಜೊತೆಗೆ ಇನ್ನೂ ಬಹಳಷ್ಟು ಪ್ರಶಸ್ತಿಗಳನ್ನು ಪಡೆದಿರುವ ಜಯಂತಿಗೆ ಕಲಾರಸಿಕರು ಅಭಿನಯ ಶಾರದೆ, ಕಲಾಕೋಗಿಲೆ ಎಂಬ ಬಿರುದನ್ನಿತ್ತು ಸತ್ಕರಿಸಿದ್ದಾರೆ. ರಾಜ್ಕುಮಾರ್ ಅವರಿಗೆ ನಾಯಕಿಯಾಗಿ ಸುಮಾರು ಐವತ್ತು ಚಿತ್ರಗಳಲ್ಲಿ ನಟಿಸಿರುವ ಜಯಂತಿಯವರು ಖಾಸಗಿ ಜೀವನದಲ್ಲಿ ಹಲವಾರು ಏಳುಬೀಳುಗಳನ್ನು ಕಂಡವರು. ಕೆಲವು ತಾನಾಗಿ ಬಂದವುಗಳು, ಇನ್ನು ಕೆಲವು ಸ್ವಯಂಕೃತ ಅಪರಾಧಗಳು. ಎಳೆಯ ಹುಡುಗನ ಜೊತೆಗಿನ ಪ್ರಣಯ ಮತ್ತು ದಾಂಪತ್ಯದಿಂದಾಗಿ ಬಹಳಷ್ಟು ನೋವುಂಡವರು ಜಯಂತಿ. ಆತನಿಗಾಗಿಯೇ ವಿಜಯ್ ಎಂಬ ಹೆಸರಿನ ಚಿತ್ರವನ್ನು ನಿರ್ಮಿಸಿ ಕೈ ಸುಟ್ಟುಕೊಂಡರು. ಆದರೂ ಬುದ್ಧಿ ಬರಲಿಲ್ಲ. ಮುಂದೆ ಏನ್ ಸ್ವಾಮಿ ಅಳಿಯಂದ್ರೆ ಚಿತ್ರವನ್ನು ನಿರ್ಮಿಸಿ ಬರ್ಬಾದಾಗಿ ಹೋದರು. ನಿರ್ಮಾಪಕಿಯಾಗಿ, ನಿರ್ದೇಶಕಿಯಾಗಿ ಯಶಸ್ಸು ಕಾಣದ ಜಯಂತಿ ಮುಂದಿನ ದಿನಗಳಲ್ಲಿ ರಾಮಕೃಷ್ಣ ಹೆಗಡೆಯವರ ನೇತೃತ್ವದ ಲೋಕಶಕ್ತಿ ಪಕ್ಷವನ್ನು ಸೇರಿ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋತು ಸುಣ್ಣವಾದರು. ಅಲ್ಲಿಗೆ ಆರ್ಥಿಕವಾಗಿ ತಮ್ಮ ಬದುಕಿಗೆ ತಾವೇ ಕೊನೆಯ ಮೊಳೆ ಹೊಡೆದು ಬಿಟ್ಟರು. ಜಯಂತಿ ಎಂಬ ತಾರೆ ಕನ್ನಡ ಚಿತ್ರರಂಗದಿಂದ ದೂರವಾಗಲು ಬೇರೆ ಕಾರಣಗಳು ಬೇಕಾಗಿರಲಿಲ್ಲ. ಒಂದು ಕಾಲದಲ್ಲಿ ಮೆರೆದ ಈ ನಟಿ ಕೊನೆಗಾಲದಲ್ಲಿ ಪಡಬಾರದ ಪಾಡುಪಟ್ಟು ಹಿಂಸೆಗೊಳಗಾದರು. ಮಾನಸಿಕವಾಗಿ ಕುಗ್ಗಿ ಹೋದ ಅಭಿನಯ ಶಾರದೆ ಮತ್ತೆಂದೂ ಬಾರದ ಲೋಕಕ್ಕೆ ಪಯಣಿಸಿದ್ದು ಹೀಗೆ.